ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಯಾವುದೇ ಪೂರ್ವ ತಯಾರಿ ಇಲ್ಲದೆ ಜಾತಿ ಗಣತಿ ನಡೆಸಲು ಹೊರಟಿರುವ ಕ್ರಮವನ್ನು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ 40ಕ್ಕೂ ಹೆಚ್ಚು ಸಮುದಾಯಗಳು ತೀವ್ರವಾಗಿ ಖಂಡಿಸಿವೆ. ಹಿಂದೂ ಧರ್ಮದ ಉಪಜಾತಿಗಳ ಪ್ರತಿನಿಧಿಗಳು ವಿಶ್ವ ಹಿಂದೂ ಪರಿಷತ್ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ 2014-15ರಲ್ಲಿ 150 ಕೋಟಿಗೂ ಹೆಚ್ಚು ವೆಚ್ಚ ಮಾಡಿ ನಡೆಸಿದ್ದ ಕಾಂತರಾಜು ಜಾತಿ ಗಣತಿಯ ವರದಿಯನ್ನ ಸರ್ಕಾರ ತಿರಸ್ಕರಿಸಿದ ನಂತರ ಈಗ ಮತ್ತೊಮ್ಮೆ ಅದೇ ರೀತಿಯ ಪ್ರಕ್ರಿಯೆಗೆ ಮುಂದಾಗಿರೋದು ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಎಂದು ಸಭೆಯಲ್ಲಿ ಚರ್ಚಿಸಲಾಗಿದೆ. ಕೇಂದ್ರ ಸರ್ಕಾರ ಮುಂದಿನ ವರ್ಷ ದೇಶಾದ್ಯಂತ ಜನಗಣತಿ ಮತ್ತು ಜಾತಿ ಗಣತಿ ಮಾಡೋದಾಗಿ ಘೋಷಿಸಿರುವಾಗ ರಾಜ್ಯ ಸರ್ಕಾರ ಇಷ್ಟು ತರಾತುರಿಯಲ್ಲಿ ಮತ್ತೊಂದು ಗಣತಿ ನಡೆಸುವ ಅವಶ್ಯಕತೆ ಏನಿದೆ ಎಂದು ಪ್ರಶ್ನಿಸಿರುವ ಹಿಂದೂ ಮುಖಂಡರು, ಜಾತಿ ಗಣತಿ ವೇಳೆ ಹಿಂದೂ ಧರ್ಮದ 47 ಉಪಜಾತಿಗಳಲ್ಲಿ ಕ್ರಿಶ್ಚಿಯನ್ ಪದವನ್ನ ಸೇರಿಸಿರುವುದು ತೀವ್ರ ಆಕ್ಷೇಪಕ್ಕೆ ಕಾರಣವಾಗಿದೆ. ಇದು ಹಿಂದೂ ಧರ್ಮವನ್ನ ಒಡೆಯುವ ವ್ಯವಸ್ಥಿತ ಪಿತೂರಿಯಾಗಿದೆ. ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮಗಳಲ್ಲಿ ಅನೇಕ ಪಂಗಡಗಳಿದ್ರೂ ಹಿಂದೂ ಧರ್ಮಕ್ಕೆ ಮಾತ್ರ ಕ್ರಿಶ್ಚಿಯನ್ ಪದವನ್ನ ಸೇರಿಸಿರೋದನ್ನ ಕೈಬಿಡಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ 40ಕ್ಕೂ ಹೆಚ್ಚು ಸಮುದಾಯದ ಮುಖಂಡರು ಮನವಿ ಸಲ್ಲಿಸಿದರು.
ಆ ಜಾತಿಗಳ ಜನಗಣತಿಯಲ್ಲೂ ಹೊಸ ಒಂದು ಹುದ್ದೆಯನ್ನ ಸೃಷ್ಟಿಯನ್ನ, ಜಾತಿಯನ್ನ ಸೃಷ್ಟಿ ಮಾಡಿದ್ದಾರೆ. ಎಲ್ಲ ಹಿಂದೂ ಧರ್ಮದ ಜಾತಿಗಳ ಜೊತೆಗೆ ಕ್ರಿಶ್ಚಿಯನ್ ಜನಾಂಗದ ಹೆಸರನ್ನು ಸೇರಿಸೋದ್ರ ಮುಖಾಂತರ ಹಿಂದೂಗಳ ಜಾತಿಗಳ ಮಧ್ಯೆ ವಿಷಬೀಜವನ್ನು ಬಿತ್ತುವಂಥ ಕೆಲಸವನ್ನ ಮಾಡಿದೆ. ಸಂವಿಧಾನದಲ್ಲಿ ಇಲ್ದಿರ್ತಕ್ಕಂಥ ಪದ, ಯಾವುದೇ ಸರ್ಕಾರಿ ದಾಖಲಾತಿಯಲ್ಲಿ ಇಲ್ದಿರ್ತಕ್ಕಂಥ ಪದ, ಒಕ್ಕಲಿಗ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್, ಕುರುಬ ಕ್ರಿಶ್ಚಿಯನ್, ಗಾಣಿಗ ಕ್ರಿಶ್ಚಿಯನ್, ಈ ರೀತಿ 47 ವಿವಿಧ ಜಾತಿಗೆ ಕ್ರಿಶ್ಚಿಯನ್ ಎಂಬ ಪದವನ್ನು ಸೇರಿಸೋದ್ರ ಮುಖಾಂತರ ಮತಾಂತರಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ನೀವು ಮತಾಂತರ ಆದ್ರೆ ಕಾಂಗ್ರೆಸ್ ಸರ್ಕಾರದಿಂದ ಇಷ್ಟೆಲ್ಲ ಫೆಸಿಲಿಟಿ ಸಿಗುತ್ತೆ ಅಂತ ಇಂಡೈರೆಕ್ಟ್ ಆಗಿ ಹಿಂದೂ ಜನಾಂಗಕ್ಕೆ ಆಸೆಯನ್ನು ತೋರಿಸ್ತಾ ಇದ್ದಾರೆ. ಈ ಒಂದು ಕುತಂತ್ರ ರಾಜ್ಯ ಸರ್ಕಾರ ಮಾಡ್ತಾ ಇರೋದು ಹಿಂದೂ ಸಮಾಜಕ್ಕೆ ಅರ್ಥವಾಗಿದೆ. ಇದು ಕಳೆದ 70 ವರ್ಷದಿಂದಲೂ ಇದೇ ಕೆಲಸ ಮಾಡ್ಕೊ ಬಂದಿದ್ದಾರೆ. ಇನ್ ಮುಂದೆ ಈ ತರ ಕೆಲಸಗಳನ್ನ ಮಾಡೋದಕ್ಕೆ ಹಿಂದೂ ಸಮಾಜ ಬಿಡೋದಿಲ್ಲ. ಹಾಗಾಗಿ ಚಿಕ್ಕಮಗಳೂರು ಜಿಲ್ಲೆಯ ವಿಶ್ವ ಹಿಂದೂ ಪರಿಷತ್ ನಾಯಕತ್ವದಲ್ಲಿ 40 ಜಾತಿಗಳ ಅಧ್ಯಕ್ಷರು ಇವತ್ತಿಲ್ಲಿ ಪ್ರೆಸೆಂಟ್ ಇದ್ದೀವಿ. 40 ವಿವಿಧ ಜಾತಿಗಳ ಅಧ್ಯಕ್ಷರುಗಳು ಇವತ್ತು ಜಿಲ್ಲಾಧಿಕಾರಿಗೆ ಮೆಮೊರಮ್ ಅನ್ನ ಕೊಟ್ಟಿದ್ದೀವಿ. ಇದನ್ನ ನಮ್ಮ ಪಟ್ಟಿಯಿಂದ, ಈ ಸರ್ಕಾರದ ಪಟ್ಟಿಯಿಂದ ತೆಗಿಬೇಕು. ಪಟ್ಟಿಯಿಂದ ತೆಗೆದಿದ್ದಂಥ ಸಂದರ್ಭದಲ್ಲಿ ಎಲ್ಲ ಜನಾಂಗದವರು ಸೇರಿ ನಮ್ಮ ಶಕ್ತಿಯನ್ನು ತೋರಿಸ್ಬೇಕಾಗತ್ತೆ, ಸರ್ಕಾರಕ್ಕೆ ಬಿಸಿಯನ್ನು ಮುಟ್ಟಿಸ್ಬೇಕಾಗತ್ತೆ. ಈ ತರ ಸಿದ್ದರಾಮಯ್ಯನವರು ಸರ್ಕಾರ ಈ ಹಿಂದೂ ವಿರೋಧಿ ಧೋರಣೆಯನ್ನು ಅನುಸರಿಸಿ ಹಿಂದೂಗಳನ್ನ ಒಡೆದು ಆಳುವಂತ ಮೊಘಲರ ಕಾಲದ ರಕ್ತದ ಈ ಒಂದು ನಾಯಕರುಗಳು ಈ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಪ್ರಯತ್ನನ ಪಡ್ತಿರೋದು ಎಲ್ಲರಿಗೂ ಗೊತ್ತಾಗಿರೋದ್ರಿಂದ ಇವತ್ತು ವಿರೋಧವನ್ನ ಮಾಡಿ ಒಳ್ಳೆ ರೀತಿಯಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಎಲ್ಲ ಸಮುದಾಯರು ತಮ್ಮ ಒಟ್ಟಾಭಿಪ್ರಾಯ ಹೇಳಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಯಾವ ಒಂದು ನಿರ್ಣಯ ತಗೊಳುತ್ತೆ ಆ ನಿರ್ಣಯಕ್ಕೆ ನಾವೆಲ್ಲ ಬದ್ಧರು ಅಂತ.
ಇವತ್ತಿನ ದಿನ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಆ ಮನವಿನ ಪುರಸ್ಕರಿಸಿ ನಮ್ಮ ಬೇಡಿಕೆಯನ್ನು ಅವ್ರು ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ನಾವೆಲ್ಲ ಎಲ್ಲ ಸಮುದಾಯದವರು ಸೇರಿ ಒಂದು ಹೋರಾಟ ರೂಪಿಸಬೇಕಾಗುತ್ತೆ ಅಂತೇಳಿ ಎಚ್ಚರಿಕೆ ಕೊಡ್ತಾ.
ನಾನು ಗಮನಿಸ್ತಾ ಇದ್ದೀನಿ, ಈ ಸರ್ಕಾರ ಬಂದಾಗಿನಿಂದಲೂ ಕೂಡ ಎಲ್ಲ ಜಾತಿ ಧರ್ಮವನ್ನು ಒಡೆಯೋದನ್ನು ನೋಡ್ತಾ ಇದ್ದಾರೆ. ಇದರ ಉದ್ದೇಶ ಏನು ಈಗ ಮಾಡಿದ್ದಾರೆ ಅಂದರೆ, ನಮ್ಮ ಹಿಂದೂಗಳ ಜನಸಂಖ್ಯೆಯನ್ನು ಕಮ್ಮಿ ಮಾಡೋದಕ್ಕೋಸ್ಕರ, ಆಮೇಲೆ ಮತಾಂತರಕ್ಕೆ ಪ್ರಚೋದನೆ ನೀಡೋದಕ್ಕೋಸ್ಕರ ಈ ಸರ್ಕಾರ ಮಾಡ್ತಾ ಇದೆ. ಈ ರೀತಿ ತಾರತಮ್ಯ ಸರ್ಕಾರ ನಾವು ಎಂದೂ ನೋಡೋದಿಲ್ಲ, ಎಂದೂ ನೋಡಿಲ್ಲ. ಇನ್ನು ಮುಂದೆ ಹಿಂಗೇನಾದ್ರು ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಹಿಂದೂಗಳು ಬೀದಿಗೆ ಇಳಿಬೇಕಾಗತ್ತೆ.
ಈ ಹಿಂದಿಲ್ಲದಂತಹ ಏನು ನಮ್ಮ ಹಿಂದೂ ಸಮಾಜದಲ್ಲಿ ಇರ್ತಕ್ಕಂಥ ಈ ಜಾತಿ ಪದ್ಧತಿಯನ್ನು ಕೆರಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. 27 ಕ್ರಿಶ್ಚಿಯನ್ ಪದವನ್ನು ಎಲ್ಲ ಜಾತಿಯ ಹಿಂದೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್ ಅಂತ ತಂದಿರೋದು, ಅದನ್ನು ನಾವು ಖಂಡಿಸ್ತೀವಿ. ನಾವು ಹಿಂದೆ ಹೇಗಿದ್ವಿ ಹಾಗೆ ಒಟ್ಟಾಗಿ ಹಿಂದೂ ಧರ್ಮದ ಬದುಕಲಿಕ್ಕೆ ಇಷ್ಟಪಡ್ತೀವಿ. ಇದನ್ನು.
ಒಂದು ಲೆಕ್ಕ ಹಾಕಿ ಒಂದು ಸಿದ್ದರಾಮಯ್ಯನವರು ಸೇರ್ಪಡೆಯನ್ನ ಮಾಡಬೇಕು, ಒಂದು ಇದು ಮಾಡ್ಬೇಕಂತೇಳಿ ಜಾತಿ ಜಾತಿನ ಒಡೆದು ಚೂರ್ ಮಾಡ್ತಿರುವಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಇದನ್ನ ಬಿಟ್ಟು ಊರಿನ ಅಭಿವೃದ್ಧಿಗೆ, ದೇಶ ರಾಜ್ಯದ ಅಭಿವೃದ್ಧಿಗೋಸ್ಕರ ತಲೆ ಕೆಡಿಸ್ಕೊಂಡು ಇದನ್ನ ಮಾಡಿದ್ರೆ ಅನುಕೂಲ ಆಗುತ್ತೆ, ಒಂದು ಇದಾಗುತ್ತೆ. ಊರಲ್ಲಿ ಮತ್ತು ರಾಜ್ಯದಲ್ಲಿ, ಇಡೀ ರಾಜ್ಯದಲ್ಲಿ ಇಡೀ ಜನ ಉಗಿತಾ ಇದ್ದಾರೆ. ಅದರಲ್ಲಿ ಬೇರೆ ಇದರಲ್ಲಿ ಕೆಟಗರಿ ಮಾಡ್ಕೊಂಡು ಈ ಜನಾಂಗನೆಲ್ಲ ಕ್ರಿಶ್ಚಿಯನ್ ಜೊತೆಗೆ ಸೇರ್ಪಡೆ ಅಂತ ಕೆಲವು ಮಾಡ್ತಿರೋದ್ರಿಂದ ಇದು ಭಾರಿ ಒಂದು ತಪ್ಪು ಆದಂತ ಕಲ್ಪನೆ. ಇದನ್ನ ಕೈ ಬಿಡಬೇಕು ಸರ್ಕಾರ. ಇದನ್ನ.